K M S BUSY ಅಂದ್ರೆ ಕಂಪ್ಲೀಟ್ ಬಿಸ್ನೆಸ್ ಅಕೌಂಟಿಂಗ್ ಸಾಫ್ಟ್‌ವೇರ್. ಇದರ ಬಗ್ಗೆ ಇವತ್ತು ಮಾತಾಡೋಣ. ಎಷ್ಟೋ ಸಲ ಬಿಸ್ನೆಸ್ ನಮ್ಮನ್ನೇ ಕಂಟ್ರೋಲ್ ಮಾಡೋ ಥರ ಆಗ್ಬಿಡುತ್ತೆ ಅಲ್ವಾ? ಎಲ್ಲ ಕಡೆ ಬರೀ ಗೊಂದಲ. ಆದ್ರೆ ಇದಕ್ಕೆ ಒಂದು ಸ್ಮಾರ್ಟ್ ಸೊಲ್ಯೂಷನ್ ಇದೆ. ಬಿಸ್ನೆಸ್ ಕಂಟ್ರೋಲ್ ಅನ್ನು ಮತ್ತೆ ನಮ್ಮ ಕೈಗೆ ತಗೋಬಹುದು. ಅದೇ K M S BUSY. Manufacturers, wholesalers, retailers ಎಲ್ಲರಿಗೂ ಒಂದೇ ಜಾಗದಲ್ಲಿ ಪರಿಹಾರ. ಇದು ಬಿಲ್ಲಿಂಗ್, ಇನ್ವೆಂಟರಿ, ಟ್ಯಾಕ್ಸ್ ಫೈಲಿಂಗ್ ಹೀಗೆ ಎಲ್ಲವನ್ನೂ ಒಂದೇ ಕಡೆ ತಂದು ಕೆಲಸವನ್ನ ಸಿಂಪಲ್ ಮಾಡುತ್ತೆ. ಸರಿ, ಮೊದಲನೇ ಸೆಕ್ಷನ್, ಇದು ನಮ್ಮ ಸಂಪೂರ್ಣ ಆಪರೇಷನ್ ಅನ್ನ ಹೇಗೆ ಮ್ಯಾನೇಜ್ ಮಾಡುತ್ತೆ ಅಂತ ನೋಡೋಣ. ಇದರ ಸ್ಮಾರ್ಟ್ ಇನ್ವೆಂಟರಿ ಕಂಟ್ರೋಲ್ ಇದೆಯಲ್ಲ, ಇದರಿಂದ ಪ್ರತಿ ಐಟಮ್ ಅನ್ನು ರಿಯಲ್ ಟೈಮಲ್ಲಿ ಟ್ರ್ಯಾಕ್ ಮಾಡ್ಬೋದು. ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗಳಿಗೆ ಪ್ರೊಡಕ್ಷನ್ ಪ್ರೋಸೆಸ್ ಮೇಲೆ ಫುಲ್ ಕಂಟ್ರೋಲ್ ಸಿಗುತ್ತೆ. ಥರ್ಡ್ ಪಾರ್ಟಿ ಜಾಬ್ ವರ್ಕ್ ಕೂಡ ಸೇರಿದೆ. ಇದರಲ್ಲಿ ಫ್ಲೆಕ್ಸಿಬಲ್ ಪ್ರೈಸಿಂಗ್ ಕೂಡ ಇದೆ. ಅಂದ್ರೆ ಬೇರೆ ಬೇರೆ ಕಸ್ಟಮರ್ಸ್ಗೆ ಬೇರೆ ಬೇರೆ ರೇಟ್ ಫಿಕ್ಸ್ ಮಾಡ್ಬೋದು. ನೋಡಿ, ಇದು ಎಷ್ಟು ವರ್ಸಟೈಲ್ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಇಂದ ಹಿಡಿದು ರಿಟೇಲ್ವರೆಗೂ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಸರಿ, ಮುಂದಿನ ಸೆಕ್ಷನ್, ಟ್ಯಾಕ್ಸ್ ಕಂಪ್ಲಯನ್ಸ್ ಅನ್ನು ಇದು ಹೇಗೆ ಸಿಂಪಲ್ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಜಿಎಸ್ಟಿ ಇನ್ವಾಯ್ಸ್ ಮಾಡಿ, ಇ-ವೇ ಬಿಲ್ಸ್ ಜನರೇಟ್ ಮಾಡಿ, ಕೊನೆಗೆ ರಿಪೋರ್ಟ್ಸ್ ರೆಡಿ ಮಾಡಿ, ಎಲ್ಲವೂ ಅಷ್ಟೇ ಸುಲಭ. ಅಷ್ಟೇ ಅಲ್ಲ, ಇದು ಬೇರೆ ದೇಶಗಳ ಟ್ಯಾಕ್ಸ್ ಸಿಸ್ಟಮ್ಗಳಿಗೂ ಸಪೋರ್ಟ್ ಮಾಡುತ್ತೆ. ಜಿಎಸ್ಟಿ, ವ್ಯಾಟ್ ಹೀಗೆ ಎಲ್ಲವನ್ನೂ. ಅಂದ್ರೆ ಗೊಂದಲದ ಮ್ಯಾನೇಜ್ಮೆಂಟ್ನಿಂದ ಒಂದು ಕ್ಲಿಯರ್ ಮತ್ತು ಸ್ಮಾರ್ಟ್ ಆಪರೇಷನ್ ಕಡೆಗೆ ಹೋಗ್ಬೋದು. ಕೊನೆಯದಾಗಿ, KMS BUSY ಕೇವಲ ಒಂದು ಸಾಫ್ಟ್ವೇರ್ ಅಲ್ಲ, ಇದು ಬಿಸ್ನೆಸ್ ಬೆಳವಣಿಗೆಯಲ್ಲಿ ಒಂದು ಪಾರ್ಟ್ನರ್ ಇದ್ದ ಹಾಗೆ. ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಎಲ್ಲವನ್ನೂ ತರೋದ್ರಿಂದ ಬಿಸ್ನೆಸ್ ಗ್ರೋತ್ಗೆ ಬೇಕಾದ ಡೇಟಾ ಸುಲಭವಾಗಿ ಸಿಗುತ್ತೆ. ಇದರಿಂದ ಸಮಯ ಉಳಿಯುತ್ತೆ, ತಪ್ಪುಗಳು ಕಡಿಮೆ ಆಗುತ್ತೆ, ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ಜೊತೆಗೆ ಸ್ಮಾರ್ಟ್ ಡಿಸಿಷನ್ ತಗೋಬಹುದು. ಸೊ ಗೊಂದಲವನ್ನ ಮ್ಯಾನೇಜ್ ಮಾಡೋದು ಬಿಟ್ಟು ಒಂದು ಸ್ಮಾರ್ಟ್ ಬಿಸ್ನೆಸ್ ನಡೆಸೋಕೆ ಶುರು ಮಾಡೋ ಸಮಯವಿದು. ಹಾಗಾದ್ರೆ ಬಿಸ್ನೆಸ್ನ ನಿಜವಾದ ಪೊಟೆನ್ಷಿಯಲ್ ಅನ್ನು ಅನ್ಲಾಕ್ ಮಾಡೋ
Don't stop here. Watch the complete video on our Kittys Micro Solutions YouTube channel. Link in description.
Micro Solutions. Please subscribe, please like, please share this video.